ಸರಿ, ಹೊರಡ್ತೀನಿ. ಸರಿ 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 ಸರಿ, ಇದನ್ನ ಇಲ್ಲಿಡೋಣ.
ತಗೊಳ್ಳಿ ಸರ್, ನಿಮ್ಗಿದನ್ ಕೊಡೋದೇ ಮರ್ತು ಹೋಗಿದ್ದೆ.
ಓ ಹೌದಾ, ಅದ್ಭುತ.
ಹಸ್ತ ತೋರಿಸಿ ಭವಿಷ್ಯ ತಿಳ್ಕೊಳ್ಳಿ, ಹಸ್ತ ತೋರಿಸಿ ಅದೃಷ್ಟ ತಿಳ್ಕೊಳ್ಳಿ, ಹಸ್ತ ತೋರಿಸಿ ಭವಿಷ್ಯ ತಿಳ್ಕೊಳ್ಳಿ, ಹಸ್ತ ತೋರಿಸಿ ಭವಿ
ಗುರುಗಳೇ ಹೇಳಿ, ನನ್ನ ಭವಿಷ್ಯ ಹೇಗಿದೆ ಅಂತ.
ಫಸಲು ಚೆನ್ನಾಗೇ ಆಗುತ್ತೆ ನಿಂದು. ಇನ್ನೇನು ತಿಳ್ಕೊಳ್ಳೋ ಆಸೆ ಇದೆ?
ಅಂದಾಗೆಲ್ಲ ಸರಿಯಾಗೇ ಇದೆ, ಆದರೆ ದೇವ್ರು ಮನ್ಸ್ ಬಿಚ್ಚಿ ಯಾವಾಗ ಕೊಡ್ತಾನೆ?
ಹ್ಮ್ ಸಂಯೋಗ ಕೂಡಿ ಬರ್ತಿದೆ ದೀಪಾವಳಿಯಲ್ಲಿ.
ಈ ಸಲ?
ಹ್ಮ್ ದೊಡ್ಡ ಲಾಟ್ರಿನೇ ಹೊಡೆಯುತ್ತೆ, ಭಾಗ್ಯ ಕೂಡಿ ಬರುತ್ತೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಬಿಡುತ್ತೆ.
ಧನ್ಯವಾದ ಗುರುಗಳೇ, ಧನ್ಯವಾದ. ದರ್ಶ್ ಮಗನೇ, ಮಗನೇ ದರ್ಶ್, ಮಗನೇ ದರ್ಶ್, ಈ ಕೂಡಲೇ ಎಲ್ಲ ಪ್ಯಾಕ್ ಮಾಡ್ಕೋ.
ಯಾಕಪ್ಪ, ಏನಾಯ್ತು?
ಅಯ್ಯೋ, ನಿನಗೆ ಆಕ್ಸ್ಫರ್ಡ್ ಗೀಕ್ಸ್ಫರ್ಡ್ ಯಾವ ಯೂನಿವರ್ಸಿಟಿಲಿ ಅಡ್ಮಿಷನ್ ತಗೋಬೇಕೋ ತಗೊಂಬಿಡು. ಮತ್ತೆ ಇಲ್ಲಿ ಕೇಳು, ಫೀಸ್ ಬಗ್ಗೆ ಯೋಚನೆ ಮಾಡ್ಲೇಬೇಡ, ನಾನಿದ್ದೀನಲ್ವಾ.
ನೀವೇನ್ ಹಗಲ್ ಕನ್ಸ್ ಕಾಣ್ತಿದೀರಾ?
ಕನ್ಸಲ್ಲ, ಈ ದೀಪಾವಳಿಗೆ ನನಗೆ Lottery ಹೊಡೆಯುತ್ತೆ. Bumper lottery, bumper.
ಈ Lottery ಗಿಟ್ರಿ ಏನೂ ಇರೋದಿಲ್ಲ. ಕಷ್ಟಪಟ್ರೇನೆ ಫಲ ಸಿಗೋದು. ಸುಮ್ನೆ ಇದರಿಂದ ಯಾಕೆ ಬಿದ್ದಿದ್ದೀರಾ?
ನಿನಗೇನು ಅಂತ ಹೇಳೋದು, ಆ ದಿನ ಬರ್ಲಿ ಗೊತ್ತಾಗುತ್ತೆ. ಲಕ್ಷ್ಮಿ ಯಾವಾಗ್ಲೂ ಬಾಗ್ಲಿಂದನೇ ಬರ್ತಾಳೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ದೀಪಾವಳಿ ಮಾರನೇ ದಿನನೇ ನಿಮ್ಗೆ ದುಡ್ಡು ಸಿಕ್ಬಿಡುತ್ತೆ, ಸರಿನಾ? ಹಾ, ಮತ್ತ ಕೆಂಪಗಿರೋ ಟ್ರ್ಯಾಕ್ಟ್ರೇ ಬೇಕು, ಬುಕ್ ಮಾಡ್ಬಿಡಿ ಅದನ್ನ, ಆಯ್ತಾ? ಮಗನೇ, ಹೊಸ್ಲು ಮುಂದೆ ಏಣಿಡಬಾರ್ದು ಅಂತ ನಿನಗೆ ಎಷ್ಟು ಸಲ ಹೇಳೋದು? ಲಕ್ಷ್ಮಿ ಹೊರಟು ಹೋಗ್ತಾಳೆ ಅಲ್ವಾ?
ಏನಪ್ಪ ನೀವು ಈ ನಡುವೆ ಏನೇನೋ ನಂಬ್ತಾ ಇದ್ದೀರಾ?
ಕೆಳಗಿಳಿ, ಇಳಿ.
ಅಪ್ಪ ಒಂದ್ ನಿಮಿಷ.
ಹೀಗ್ ನೋಡ್ತೀರಿ ನೀನು, ಬೇಗ ಇದನ್ ಮುಟ್ಟು. ಏ, ನಮ್ಮನೆ ಲಕ್ಷ್ಮಿ ಅಲ್ವಾ ನೀನು? ಹಾ, ಬಂದ್ಬಿಡು ಬಂದ್ಬಿಡು ಬಂದ್ಬಿಡು. ಎಂಟು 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 ಐದು ಏಳು ಬಂದ್ಬಿಡು, ಏಳು. ಓ ದೇವ್ರೇ, ಎಂಟು ಬಂದ್ಬಿಡು, ಎಂಟು ಬಂದ್ಬಿಡು, ಎಂಟು ಎಂಟು. ಕೋಟ್ಯಾಂತರ ರೂಪಾಯಿ ಬರುತ್ತೆ, ಅರ್ಥ ಆಗ್ತಿದ್ಯಾ? ಐದು ಬಂದ್ಬಿಡು, ಐದು ಐದು ಐದು.
<laughs> ಈಗ ಹೇಳು, ಯಾರಿಂದಲೂ ತೊಡೆಯಕ್ಕಾಗಲ್ಲ, ನೋಡ್ತಿರೋ ಹೇಳು. ಆರ್ ಆರ್ ಹೇಗೆ ಬಂತು?
ಯೋಚ್ನೆ ಮಾಡ್ಬೇಡಿ, ನಮ್ಮತ್ರ ಎಲ್ಲ ಇದೆಯಲ್ಲ. ಮನೆ, ಜಮೀನು, ಹೊಲ, ಹಸು. Lottery ಅವಶ್ಯಕತೆ ನಮ್ಗೇನಿದೆ?
ಆದರೆ ಇದು
ಅಪ್ಪ, Lottery ಹೊಡಿತು!
ಯಾವ Lottery?
ನನ್ಗೆ ಅಡ್ಮಿಷನ್ ಸಿಕ್ತು, ಅದು ಹಂಡ್ರೆಡ್ ಪರ್ಸೆಂಟ್ ಸ್ಕಾಲರ್ಶಿಪ್ ಜೊತೆ. ಇಲ್ಲಿ ನೋಡಿ, ಉಳ್ಕೊಳ್ಳೋದು, ಊಟದ ಖರ್ಚು ಯೂನಿವರ್ಸಿಟಿನೇ ನೋಡ್ಕೊಳ್ಳುತ್ತೆ. ಅಂದ್ರೆ ನಾವು ಒಂದ್ ರೂಪಾಯಿನೂ ಖರ್ಚು ಮಾಡೋ ಹಾಗಿಲ್ಲ.
ಒಳ್ಳೆ ವಿಷಯ ಅಲ್ವಾ?
ನನ್ಗನ್ಸುತ್ತೆ ಲಕ್ಷ್ಮಿ ಬಾಗ್ಲಿಂದ ಅಲ್ಲ, ಈ ಕಂಪ್ಯೂಟ್ರಿಂದ ಬಂದಿದ್ದಾಳೆ ಅಂತ.
ಆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಇದೇ ಕಣೋ ಬಂಪರ್ Lottery. ಮತ್ ನೋಡ್ತಿರು, ಈ ವರ್ಷ ಒಂದಲ್ಲ ಎರಡೆರಡು ಸ್ವೀಟ್ ಬಾಕ್ಸ್ ಹಂಚ್ತೀನಿ. ಇಲ್ಬಾ.
ನಿಜವಾದ Lottery ಅಂದ್ರೆ ಸಮಯ ಮತ್ತು ಪರಿಶ್ರಮದೊಂದಿಗೆ ಗೆಲ್ಲುವಂಥದ್ದು, ಯಾವುದೇ ಶಾರ್ಟ್ಕಟ್ನ ಬಳಸಿ ಗೆಲ್ಲುವಂಥದ್ದಲ್ಲ. ಅದೇ ರೀತಿ SAAF ಕೂಡ ಶಾರ್ಟ್ಕಟ್ನಿಂದ ಅಲ್ಲ, ಸಮಯ ಕೊಟ್ಟು ಪರಿಶ್ರಮದಿಂದ ಮುಂದುವರಿಯೋದಕ್ಕೆ ಸಹಾಯ ಮಾಡುತ್ತೆ.